ನಮಸ್ತೆ Karnataka, welcome back to Radha Ravi YouTube channel.
ನೀನು ದೀಪ ಊದ್ಗಡ್ಡಿ ಬೇರೆ ಯಾಕತ್ತೀಯ?
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲಿ ದೇವಸ್ಥಾನದ ಹತ್ರ ಹಚ್ಕೊಂಡು ಬೆಳಗ್ಬೇಕು, ಈಗ್ಲೇ ಹಚ್ಕೊಂಬಾರ್ದು.
ಇದು ನಮ್ಮೂರು ದುರ್ಗಮ್ಮ ದೇವಿ ಜಾತ್ರೆಯ ಒಂದು ವಿಡಿಯೋ ಆಗಿರುತ್ತೆ.
ಅಲ್ಲಿ ಎಲ್ಲನ
ಅಂದರೆ ಲಾಸ್ಟ್ ವೀಕು ಮಂಗಳವಾರ, ಬುಧವಾರ ಮತ್ತು ಗುರುವಾರ ನಡೆದಿರ್ತಕ್ಕಂತಹ ಜಾತ್ರೆ.
ಊದ್ಗಡ್ಡಿ ತಿಂಡಿ ಮೇಡಮ್ ರಜೆ ಹಾಕಿ ಬಂದವ್ರಿ.
ಬಟ್ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ.
ಏ, ನಾನ್ ಲಾಸ್ಟ್ ವರ್ಕಿಂಗ್ ಡೇ ಅಲ್ವೇನವ, ಮಧ್ಯಾಹ್ನ ಹೋಗಿ.
ನಮ್ಮೂರಲ್ಲಿ ಅಂದರೆ ಅಷ್ಟೊಂದು ಗ್ರ್ಯಾಂಡಾಗಿ ಅಲ್ದಿದ್ರು ಸಿಂಪಲ್ಲಾಗಿ ಜಾತ್ರೆನ ಮಾಡ್ತಾರೆ.
ಊದ್ಗಡ್ಡಿಯ.
ನಮೋಸ್ತುತೆ.
ನಾವು ಎಲ್ಲರೂ
ಹೇಗಿದ್ದೀರಾ? ಏ, ನನ್ನ ತೋರ್ಸೇನಿಲ್ಲ.
ಪೂಜೆ ಮಾಡ್ಕೊತಾ ಬಂದ್ವಿ.
ಹ್ಮ್ ತೋರಿಸ್ತಿದೀನಿ, ಹಾಯ್ ಮಾಡು.
ಆಮೇಲೆ ಕಲ್ಯಾಣಿ ಬಂದ್ವಿ.
ಕತ್ಲೆ ಕಣ.
ಅಲ್ಲಿ ಸಾಂಬಾರೆಲ್ಲ ಮಾಡ್ತಾಯಿದ್ರು. ಆಮೇಲೆ ದೇವಸ್ಥಾನ ಹತ್ರ
ಏನೇನು ಏನು
ಆರತಿ
ಈಗಡ ಇಲ್ಲಿ.
ಜಯಮ್ ಎತ್ತಿತ್ತ.
ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಾಂತರಹಿತೇ ದೇವಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ
ಅಲ್ಲಿಗೆ ಇಕ್ಕಿರೇನು ಆರ್ತಿ?
ನಾವೇನು ಎಲ್ಲರೂ ಕರ್ಕೊಂಡು ಹೋಗೋವರೆಗೂ ವೆಯ್ಟ್ ಮಾಡಲಿಲ್ಲ.
ಶೈಲಸುತೆ. ಅಚ್ಯುತ
ಜಸ್ಟ್ ನಾವು ಹೋಗಿ ಪೂಜೆನ
ಇಕ್ಕೈತೆ.
ಶುಂಡವಿತ.
ಮಾಡಿಸ್ಕೊಂಡು ಆರತಿ ಬೆಳಗ್ಬಿಟ್ಟು ಬಂದ್ವಿ. ನಮ್ಮ ಆಂಟೀರು, ನನ್ನ ತಂಗಿ ಎಲ್ಲರೂ ಸಹ ಬಂದಿದ್ದರು. ಇದೊಂದು ಜಾತ್ರೆಗೆ ಮತ್ತು ಗೌರಿ ಹಬ್ಬಕ್ಕಷ್ಟೇ ನಾವು ಜಾಸ್ತಿ ಸೇರೋದು. ಅವರು ಎಲ್ಲ ಬ್ಯುಸಿಯಾಗಿರ್ತಾರೆ ಕೆಲ್ಸಕ್ಕೆ, ಅದಕ್ಕೆ ಇದಕ್ಕೆ. ತುಂಬ ಅಂದರೆ ಅಷ್ಟೊಂದು ಗ್ರ್ಯಾಂಡಾಗಿ ನಡೀಲಿಲ್ಲ ಅಂದರೆ ದೇವ್ರ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನಮ್ಮ ಚಿಕ್ಕಪ್ಪರೇ ಪೂಜೆ ಎಲ್ಲ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ದುರ್ಗಮ್ಮನ ಜಾತ್ರೆ ಇದು, ಅಂದರೆ ಗ್ರಾಮ ದೇವತೆ ನಮ್ಮೂರ್ದು. ಮುಂಚೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡೋರಂತೆ, ಬಟ್ ಇವಾಗ ಎಲ್ಲರೂ ಹೊಲ್ಗಳ ಹತ್ರ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. <laughs> ಸೊ ಹಾಗಾಗಿ ಇದ್ದಿದ್ರಲ್ಲಿ ಸ್ವಲ್ಪ ಅಂದರೆ ಸಂಪ್ರದಾಯ ಬಿಡಬಾರ್ದು ಅಂತೇಳಿ ಪೂಜೆನ ಮಾಡ್ತಾರೆ ಅಷ್ಟೇ. ಅಂದರೆ ಮಧ್ಯಾಹ್ನ ಎಲ್ಲ ಚೆನ್ನಾಗಿರುತ್ತೆ, ಊಟ ಎಲ್ಲ ಅರೇಂಜ್ ಮಾಡಿರ್ತಾರೆ. ಆಮೇಲೆ ಪೆಟ್ಟಿಗೆ ಮಾರಮ್ಮ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಮಧ್ಯಾಹ್ನದ ಹೊತ್ತೆಲ್ಲ. ಮತ್ತು ಗೊಂಬೆಗಳು ಕುಣಿತ ಎಲ್ಲ ಮಾಡ್ತಾರೆ. ಬಟ್ ನಾವು ಹೋದಾಗ ಸಂಜೆ ಆಗಿತ್ತಲ್ಲ, ಸೊ ಅದು ಅದನ್ನೆಲ್ಲ ಏನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೋಡಿ, ನಾನಿವಾಗ ಆರತಿ ಎಲ್ಲ ಬೆಳಗಿಸ್ ಬಂದು ಬೆಳ್ಕೊಂಡು ಬಂದು ಅದು ಸ್ವಲ್ಪ ಒಂಬಾಳೆ ಹೂವು ಎಲ್ಲ ಅಲ್ಲೇ ತೆಗ್ದಾಕಿ ಬರ್ತೀವಿ.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ್, ಈಗ ತೋರಿಸ್ತೀನಿ ಕಣೆ, ಈಗ ಚೆನ್ನಾಗಿ.
ಇನ್ನು ಸ್ವಲ್ಪ ಮಿಕ್ಕಿರುತ್ತಲ್ಲ, ಅದನ್ನು ಮನೆ ಹತ್ರ ತೊಗೊಂಬಂದು ಮನೆ ಮೇಲೆ ಎಸಿತಾರೆ. ಅಂದರೆ ಇದು ಮೊದಲಿಂದನೂ ಇದೇ ಥರ ನಮ್ಮ ಮನೇಲಿ ಮಾಡೋದು.
ನೀನ್ ಏನ್ ತರ್ತಿದ್ಯಾ ಗುಂಡ?
ಯಾವ್ಯಾವ ಊರ ಕಡೆ ಒಂದೊಂದು ಥರ ಮಾಡ್ತಾರೆ.
ಆಗಳ ಬಲೂನ್ ಬೇಕು ಅಂತ ಮಗ.
ಇವಾಗ ನೆಕ್ಸ್ಟು ಜಾತ್ರೆಗೆ ಅಂತ ಬಂದ್ವಿ.
ಯಾರ್ ತರ್ತೀಯ?
ಇಲ್ಲಿ ಆಲ್ಮೋಸ್ಟ್ ಆಲು ಎಲ್ಲ ಎತ್ತುತ್ತಾ ಇದ್ರು. ನಾವೆಲ್ಲೋ ಇನ್ನೂ ಇರಿ ಬರ್ತಾವ
ಗುಂಡ, ಯಾರ್ ತರ್ತೀಯ?
ಜೆ ಸಿ ಬಿ ಐತಲ್ಲ ಮನೆಗೆ.
ಆರತಿಗಳು ಅಂದರೆ ಅವ್ರವ್ರು ಆ ಥರನೇ ಇಲ್ಲ ಅಂತೇಳಿ ಎಲ್ಲ ಎತ್ತಿಡ್ತಾಯಿದ್ರು.
ಬಲೂನ್ ತಂತೀನಿ. ಇನ್ನೆಲ್ಲ ಬಲೂನ್ ಇಲ್ವಾ? ಅಲ್ಲ.
ನನ್ನ ಮಗಳು ಪಾನಿಪುರಿ ತಿನ್ನಬೇಕು ಅಂತ ಹೇಳಿ ಅವಳು ಪಾನಿಪುರಿ ತಿಂತಾಯಿದ್ಲು.
ಬಲೂನ್ ಬೇಡ, ಹೊಡೆದೋಗ್ತವೆ ಅಂತಾನೆ ಇಲ್ಲಿ ಕರ್ಕೊಂಡ್ ಸುಮ್ಮನೆ ಕೂಡ ಬಲೂನ್ ಅಂತ ಅಂತ ಇಲ್ಲ, ಗನ್ ಅಂತೀಯ ಗನ್ನ ಶೂಟ್ ಮಾಡೋ ಗನ್ನ.
ಇಲ್ಲಿ ನಮ್ಮ ಗುಂಡ ಎಲ್ಲ ಏನೋ ಆಟ ಸಾಮಾನು ತಗೊಳಕ್ಕೆ ಅಂತೇಳಿ ತಗೊತಾ ಇದ್ರು.
ಹಾ.
ನಾನು ನನ್ನ ತಂಗಿ ಹಂಗೆ ಸುಮ್ಮನೆ ಓಡಾಡ್ಕೊಂಡು ನೋಡ್ತಾ ಇದ್ವಿ.
ನಂದಿ.
ಏನು ತಗೊಳ್ಳೋದು ಅಂತಲೇ ಗೊತ್ತಾಗಲ್ಲ ಜಾತ್ರೆಗಳಲ್ಲಿ.
ಅಯ್ಯ, ಅವ್ರ ಅಯ್ಯ.
ತುಂಬ ಅಂದರೆ ಅಷ್ಟು ಗ್ರ್ಯಾಂಡಾಗಲ್ಲ, ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಇದೆಲ್ಲ ಸಂಪ್ರದಾಯ ಅಲ್ವಾ, ಬಿಡೋಕ್ಕಾಗಲ್ಲ ಅಂತೇಳಿ ಎಲ್ಲ ಚೆನ್ನಾಗಿ ಅರೇಂಜ್ ಎಲ್ಲ ಮಾಡಿದರು. ನಾವು ಹೋಗಿ ಪೂಜೆ ಎಲ್ಲ ಮುಗೀತು. ಇನ್ನೂ ಆರತಿಗಳೇನು ಕರ್ಕೊಂಬಂದಿರಲಿಲ್ಲ, ಇನ್ನು ಇವಾಗ ಕರ್ಕೊಂಬರೋಕ್ಕೆ ಹೋದರು.
ತುಂಬ್ತಾ ಅಂತ ಕೊಡೋಣ. ಕೊಡ್ಲಾ?
ನಾವು ಅಷ್ಟೊತ್ತಿಗೆ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಫಸ್ಟ್ ಬಂದ್ಬಿಟ್ಟು ಆರತಿ ಎಲ್ಲ
ನಂದಿನಿ, ಏನ್ ತಂತಿದೀಯ ನಂದಿನಿ?
ಏ, ಬಳೆನೇ ಇಕ್ಕಿಲ್ಲ ಕಣ.
ಬೆಳಗಿಸ್ಕೊಂಡು ಇವಾಗ ಏನಾದರೂ ತಗೊಳ್ಳೋಣ ಅಂತ ಬಂದ್ವಿ. ನನ್ನ ತಂಗಿ ಏನೋ ತಗೊಳ್ಳೋದಕ್ಕೆ ಅಂತ
ಇದೇ ನಾಳೆ ಹೊರಟಿದ್ದೀರಾ ನೀವು? ಏ,
ಅದೇ ಹೊಲ್ಟಿದ್ದೀರಾ?
ಹುಡುಕ್ತಾವಳೆ, ನನ್ನ ತಂಗಿನೂ ನನ್ನ ಮಗಳೂ.
ಈಗ ಜನ ಬರ್ತಾರಲ್ಲ, ಈಗ ಇನ್ನೊಂದ್ ಆರತಿ ತಗೊಂಡ್ ಬರ್ತಾರೆ.
ಬಟ್ ಎಲ್ಲ ಅವರೆಲ್ಲ ಕ್ಲೋಸ್ ಮಾಡ್ತಾಯಿದ್ರು. ಬಳೆ ತಗೊಳ್ಳೋಣ ಅಂದ್ಕೊಂಡ್ವಿ.
ಆ?
ಬಳೆ ಆಲ್ರೆಡಿ ಎಲ್ಲ ಅವರು ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ರು.
ಇವ್ರ ನಾಯಕರದು ಇವಾಗ್ಲೇ ಜಾಸ್ತಿ ಬರೋದು ಆರತಿಗಳು.
ಸೊ ನಾವಿನ್ನೇನು ತಗ್ಸೋದು ಅಂತೇಳಿ ಏನೂ ತಗೊಳ್ಳಿಲ್ಲ. ನನ್ನ ಮಗಳೇನೋ ಒಂದು ಜೊತೆ ಓಲೆ ತಗೊಂಡ್ಲು ಅಷ್ಟೇ. ಇವಳು ನನ್ನ ತಂಗಿ ಒಂದು ಕ್ಲಿಪ್ ತಗೊಂಡ್ಲು.
ಇನ್ನು ಈಗ ಬರ್ತಾರೆ, ಅದಾದ್ಮೇಲೆ ಇನ್ ಬರಲ್ಲ.
ಇನ್ನು ಅವನು ಗುಂಡ ಆಟ ಸಾಮಾನೆಲ್ಲ ತಗೊಂಡು.
ಈಗ ಬರ್ತಾರೆ, ವೇಟ್ ಮಾಡ್ರಿ ಇನ್ನೊಂದ್ ಸ್ವಲ್ಪ.
ಚೆನ್ನಾಗಿರುತ್ತೆ ಜಾತ್ರೆ ಒಂಥರ, ಮಕ್ಕಳಿಗೆ ಖುಷಿ.
ಇನ್ನೊಂದ್ ಇನ್ ಈಗ ಬರ್ತಾರೆ ಜನ, ಈಗ್ಲೇ ಬರೋದು ಇನ್ನೊಂದ್ ಆರತಿ ಅವ್ರು.
ಯಾಕೆಂದರೆ ಆಟ ಸಾಮಾನುಗಳು ಅದು ನಮಗೂ ಮುಂಚೆ ಮಕ್ಕಳಾಗಿದ್ದಾಗ ಖುಷಿ ಆಗೋದು. ಬಟ್ ಇವಾಗ ಅಯ್ಯೋ ಏನು ತಗೊಳ್ಳೋದು ಹೋಗು ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಸಖತ್ತು ಇಷ್ಟ ಇರೋ ತಗೋಬೇಕು ಅಂತೇಳಿ.
ಅವಳ ಅವಳಿಗೆ ಏನ್ ಬೇಕಮ್ಮ ನಿಂಗೆ?
ನೋಡಿ ಬಲೂನ್ ತಗೊಂಬಂದ್ವಿ. ಫಸ್ಟ್ ಒಂದು ತಗೊಬಂದಿದ್ವು, ನಮ್ಮ ಚಿಕ್ಕ ಗುಂಡ ಇಟ್ಕೊಂಡು ಹೊಡೆದಾಕ್ಬಿಟ್ಟ. ನೆಕ್ಸ್ಟ್ ಆಮೇಲೆ ಇನ್ನೊಂದು ನಮ್ಮ ಮನೆಯವರು ತಗೊಬಂದರು. ಅದನ್ನು ಅವ್ನ ಕೈಗೆ ಕೊಡಬಾರ್ದು, ಹೊಡೆದಾಕ್ತಾನೆ ಅಂತ ಅಂದ್ಕೊಂಡು ಅವನ ಹತ್ರ ಏನೂ ಕೊಡಲಿಲ್ಲ. ಈಗ ನೋಡಿ ಇದೆಲ್ಲ ಆಟ ಸಾಮಾನು ತಗೊಂಡು ಇವ್ರು ಇವಾಗ ಫಸ್ಟು ನನ್ನ ತಮ್ಮ ಬಿಟ್ಟು ಬರ್ತೀನಿ ಇವ್ರನ್ನ ಮನೆ ಹತ್ರನ ಅಂತೇಳಿ ನನ್ನ ತಮ್ಮ ಮಿಸ್ಸಸ್ಸು ಅವರಿಬ್ಬರು ಮಕ್ಕಳನ್ನ ಫಸ್ಟು ಕರ್ಕೊಂಡು ಹೋದ. ನಾವಲ್ಲೇ ಇದ್ವು, ನಮ್ಮ ತಾತಾರ ಮನೆ ಹತ್ರ ಹೋಗೋಣ, ನೆಕ್ಸ್ಟ್ ಅಲ್ಲಿಂದ ಹೋಗೋಣ ಅಂತೇಳಿ. ನೋಡಿ ಇಲ್ಲಿ ಇವನು ಬಲೂನ್ ಕೊಡು ಅಂತ ಹಿಂಗೆ ಆಡ್ತಾ ಇದ್ದಾನೆ ಅಂತೇಳಿ. ನೆಕ್ಸ್ಟ್ ನಾವಲ್ಲಿಂದ ನಡ್ಕೊಂಡೇ ಹೋದ್ವಿ.
ನಡಿ ನೀನು.
ಏನು ಅಷ್ಟೊಂದೇನು ದೂರ ಇಲ್ಲ ನಮ್ಮ ಮನೆ ದೇವಸ್ಥಾನ, ಬಟ್ ಹೊಲ್ದ ಹತ್ರ ಅಮ್ಮಾರಿರೋದು ತುಂಬಾ ದೂರ ಇದೆ.
ನಡಿ, ಆಯ್ತು, ಬಾರಮ್ಮ ಚಿನ್ನಿ. ಹೋಗಮ್ಮ ನೀನು, ಹೋಗು. ಕಾಲ್ ನೋವು ಅಂತೀಯ, ನಾನು ನಡ್ಕೊಂಡ್ ಬರ್ತೀನಿ.
ಇವಾಗ ನಾವೆಲ್ಲ ನಮ್ಮ ಆಂಟಿ ನಾವೆಲ್ಲ ನಡ್ಕೊಂಡು ಹೋಗ್ತಾಯಿದ್ದೀವಿ.
ಅವನ್ನೆಲ್ಲ ಇಟ್ಕೊ.
ನನ್ನ ಮಗಳು ಮತ್ತು ನಮ್ಮ ಮನೆಯವರು ಗಾಡಿನಲ್ಲಿ ಬಂದರು. ಇದು ನಮ್ಮೂರು. ಅವಾಗ ಒಂಥರ ಚೆನ್ನಾಗಿತ್ತು. ಬಟ್ ಇವಾಗ ಇಲ್ಲಿ ಅಂದರೆ ಕೆಲವರು ಮಾತ್ರ ಇದ್ದಾರೆ, ಎಲ್ಲ ಹೊಲ್ದಗಳ ಹತ್ರ ತೋಟಗಳ ಹತ್ರ ಹೋಗಿ ಸೇರ್ಕೊಂಡಿದ್ದಾರೆ.
ಬ್ಯಾಗ್ ಇಟ್ಕೊ ಹೋಗಮ್ಮ, ಹಿಂದೂ ಕುತ್ಕ ಚಿನ್ನ ನೀನು.
ಊರಲ್ಲಿ ಜನ ಇದ್ದರೆ ಒಂಥರ ಚೆಂದ. ಬಟ್ ಇವಾಗೆಲ್ಲ ಅವ್ರವ್ರ ತೋಟಗಳು ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ಹೋಗ್ಬಿಟ್ಟು ಮನೆ ಕಟ್ಕೊಂಡು ಹೋಗಿದ್ದಾರೆ.
ಹಿಂದೂ ಕುತ್ಕ ಬಾ. ಇಲ್ಲ ಇಲ್ಲ, ಇವಳು ಅಲ್ಲಿಕ್ಕು, ಅಲ್ಲೇ ಅವರ ಅಂತೆ. ಹತ್ತ ಮುಂಚೆ
ಹಾಗಾಗಿ ಜನಸಂಖ್ಯೆ ಸ್ವಲ್ಪ ಹೊಲ್ದತ್ರ ಇರೋದ್ರಿಂದ ಊರೊಳಗೆ ಕಡಿಮೆ. ಅದೇ ಹಬ್ಬ ಏನಾದರೂ ಇದ್ದಾಗ ಬರ್ತಾರೆ ಅಷ್ಟೇನ. ಆದ್ರೂ ಇಲ್ಲೆಲ್ಲ ಖಾಲಿ ಖಾಲಿ ಅನಿಸುತ್ತೆ.
ಬತ್ತಿ ಬಾ ಅಲ್ಲಿಗೆ.
ನಾವು ಚಿಕ್ಕ ಹುಡುಗರಾಗಿದ್ದಾಗ ತುಂಬಾ ಅಂದರೆ ಜನ ಯಾವಾಗಲೂ ಇರೋರು ಇಲ್ಲಿ.
ಅಲ್ಲಿಂದ ಯಾರ್ಯಾರು ಗಾಡಿಲು ಅಜ್ಜಿ ಮತ್ತೆ ಚಪ್ಲಿ ಅವನನ್ನು ಹಾಕಮ್ಮ.
ನಾವು ಅಂಗಡಿಗೆಲ್ಲ ಬರಬೇಕು ಅಂದರೆ ಇಷ್ಟು ದೂರನೇ ಅಂಗಡಿಗೆ ಬರಬೇಕಾಗಿತ್ತು. ನಮ್ಮನೇಲಿ ನಾನೇ ಜಾಸ್ತಿ ಅಂಗಡಿಗೆ ಬರ್ತಿದ್ದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಹೋಗ್ಬೇಕಾದ್ರೆ ಆರತಿಗಳನ್ನ ಕರ್ಕೊಂಬರ್ತಾಯಿದ್ರು. ನಮ್ದಂದರೆ ಮುಂಚೆ ಈ ಸಲ ಲೇಟ್ ಆಗಿಬಿಟ್ಟೈತೆ, ಒಂದು ಏಳು ಏಳುವರೆಗೆಲ್ಲ ಮುಗಿಸ್ಬಿಡ್ತಾಯಿದ್ರು. ಬಟ್ ಈ ಸಲ ಸ್ವಲ್ಪ ಲೇಟಾಗಿ ಲೇಟಾಗಿದೆ, ಕರೆಂಟ್ ಬೇರೆ ಇರಲಿಲ್ಲ. ಸೊ ಹಾಗಾಗಿ ಅಷ್ಟೊಂದೇನು ಕ್ಲಿಯರಾಗಿ ಬಂದಿಲ್ಲ.
ಈ ಇವಾಗ ಮತ್ತೆ ಇವ್ರ ಆರತಿಗಳನ್ನ ಕರ್ಕೊಂಡೋಗಿ ದೇವಸ್ಥಾನ ಹತ್ರ ಬೆಳಗಿಸ್ಕೊಂಡು ಬರ್ತಾರೆ. ಇಷ್ಟೇ ನಮ್ಮೂರ ಜಾತ್ರೆ ಅಂತ ಆ ಥರ ಏನು ಸ್ಪೆಷಲಾಗಿ ಏನು ಅಂಥದ್ದೇನು ಇರಲ್ಲ. ಬಟ್ ಮಧ್ಯಾಹ್ನ ಹೊತ್ತು ಪೆಟ್ಟಿಗೆ ಮಾರಮ್ಮ ಅಂತ ಮಾಡ್ತಾರೆ, ಚೆನ್ನಾಗಿರುತ್ತೆ. ಬಟ್ ನಾವು ಇರಲಿಲ್ವಲ್ಲ, ನೋಡೋಕ್ಕಾಗಲಿಲ್ಲ ಅಷ್ಟೇನ. ಈಗ ನಾವು ಮನೆ ಹತ್ರ ಬಂದು ಹೊಲ್ದ ಹತ್ರ ನಮ್ಮಮ್ಮರು ನಾವು ಎಲ್ಲ, ನಮ್ಮಮ್ಮರು ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿತ್ತು ಅಮ್ಮ.
ಕಣೆ.
ನೋಡಿ, ನನ್ನ ಮಗಳು ಫಸ್ಟ್ ಬಂದವಳಿಗೆ ಡ್ರೆಸ್ಸು ಇನ್ವಿಟೇಷನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಕೂತ್ಕೊಂಡ್ಲು.
ಏ ಹುಳ.
ಆಮೇಲೆ ನಾವು ನೆಕ್ಸ್ಟ್ ಎಲ್ಲ ಮಾತಾಡಿಕೊಂಡು ಹಾಗೆ ಕೂತ್ಕೊಂಡಿದ್ವಿ ಅಷ್ಟೇ. ನಮ್ಮ ಆಂಟಿರೆಲ್ಲ ಬಂದಿದ್ರಲ್ಲ, ಜಾಸ್ತಿ ದಿನಕ್ಕೊಂದ್ಸಲ ಸೇರ್ತೀವಲ್ಲ, ಹಾಗಾಗಿ ಎಲ್ಲರೂ ಹಾಗೆ ಮಾತಾಡಿಕೊಂಡು ಕೂತ್ಕೊಂಡಿದ್ವು. ನಾನು ನನ್ನ ತಂಗಿ ಹಂಗೆ ಸಿಂಪಲಾಗಿ ಒಂದು ರೀಲ್ಸ್ ಸಹ ಮಾಡಿದ್ವಿ, ಜಾಸ್ತಿ ದಿನ ಆಗಿತ್ತಲ್ಲ ಅಂತೇಳಿ. ಇನ್ನು ಊಟಕ್ಕೆ ಅಂತೇಳಿ ನಮ್ಮಮ್ಮ ಮಧ್ಯಾಹ್ನನೇ ಶಾವಿಗೆ ಎಲ್ಲ ಶಾವಿಗೆ ಎಲ್ಲ ಮಾಡಿಟ್ಟಿದ್ರು. ಇನ್ನೇನು ಅನ್ನನೂ ಇತ್ತು, ಅನ್ನ ಒಂದು ಮಾಡಬೇಕಾಗಿತ್ತು ಅಷ್ಟೇ, ಸಾಂಬಾರೆಲ್ಲ ಇತ್ತಲ್ಲ, ಹಾಗಾಗಿ ಅದನ್ನೆಲ್ಲ ಮಧ್ಯಾಹ್ನನೇ ಮಾಡಿದರು. ಸಾಂಬಾರು ಸಹ ಇತ್ತು. ಇವಾಗ ಎಲ್ಲ ಊಟಕ್ಕೆ ಕುತ್ಕೊಳ್ಳೋಣ ಅಂತೇಳಿ ಆಚೆ ಊಟಕ್ಕೆ ಕುತ್ಕೊಂಡ್ವಿ. ಹಪ್ಳ ಹಾಕ್ಕೊಂಡಿದ್ವಿ ಅಷ್ಟೇ, ಇನ್ನೇನು ಮಾಡಿರಲಿಲ್ಲ ಎಕ್ಸ್ಟ್ರಾನ, ಸಾಕು ಅಂತೇಳಿ ಎಲ್ಲರ ಜೊತೇಲಿ ಕುತ್ಕೊಂಡು ಊಟಕ್ಕೆ ಅಂತೇಳಿ ಕುತ್ಕೊಂಡಿದ್ದೀವಿ ನೋಡಿ.
ಎಮ್ಮೆ ತರ ಹಂಗೆ ಕೂತ್
ನಮ್ಮ ಆಂಟೀರೆಲ್ಲ ಅಪರೂಪಕ್ಕೆ ಬರ್ತಾರಲ್ಲ, ಅಂದರೆ ಈ ಥರ ಹೊರಗಡೆ ಕುತ್ಕೊಂಡು ಊಟ ಮಾಡೋದೇ ಒಂಥರ ಖುಷಿ.
ಮಾತಾಡಲ್ಲ ಆಂಟಿ, ಕೇಳಿಸ್ಕೊಳ ಇವಾಗ.
ಅದು ನೈಟ್ ಟೈಮು ನಮ್ಮಂಥವಂತೂ ತುಂಬ ಜಾಗ ಇರೋದ್ರಿಂದ ಕುತ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಇದು ಒಂದಿನದ ಲಾಗ್ ಆಗಿರುತ್ತೆ. ನಾನು ಇನ್ನೊಂದು ಲಾಗ್ನ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ನಾಳೆ ಅಪ್ಲೋಡ್ ಮಾಡ್ತೀನಿ.
ಹ್ಮ್ ಕಾಣಿಸ್ತಿದೆ ಹೇಳ್ರಿ.
ಏಕೆಂದರೆ ಒಂದೇ ದಿವಸ ಯಾರೂ ನೋಡಲ್ಲ, ಲೆಂತಿ ಆದ್ರಂತೂ ನೋಡೋದೇ ಇಲ್ಲ ಅನಿಸುತ್ತೆ. ನಮಗಂತೂ ಒಬ್ಬೊಬ್ಬರು ಸಬ್ಸ್ಕ್ರೈಬ್ ಆದರೂ ಖುಷಿ ಆಗುತ್ತೆ, ವಿಡಿಯೋ ಹಾಕಬೇಕು ಅಂತೇಳಿ ಅನಿಸುತ್ತೆ.
ಕಡ್ಲೆ ಪುಡಿ ಕಣೆ, ನಂಗ್ ಕಡ್ಲೆ ಪುರಿ ಅಂದ್ರೆ.
ಏನಾದರೂ ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬ್ ಆದರೆ ಆದರೆ ಅಕಸ್ಮಾತ್ ಸಬ್ಸ್ಕ್ರೈಬರ್ಸ್ ಆಗಲಿಲ್ಲ ಅಂತಂದ್ರೂ ತುಂಬ ಬೇಜಾರಾಗುತ್ತೆ. ಅಯ್ಯೋ ಹೋಗೋದು ವಿಡಿಯೋನೇ ಮಾಡೋದು ಬೇಡ ಅನ್ನೋಷ್ಟು ಬೇಜಾರಾಗುತ್ತೆ.
ಏ ಇವಂಗ್ ಹೊಡಿತೀನಿ ನೋಡಿ ಇವಾಗ, ನೋಡಪ್ಪ ಅವನ್ನ.
ಹೀಗೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತಾ ಊಟ ಎಲ್ಲ ಮುಗಿಸಿದ್ವಿ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಒಂಥರ ಖುಷಿ, ನನಗಂತೂ ತುಂಬಾ ಖುಷಿಯಾಗುತ್ತೆ. ನಾವು ಇವಾಗೆಲ್ಲ ಸ್ಯಾರಿ ಹಾಕ್ಕೊಂಡಿದ್ದೆ, ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ಊಟ ಕುತ್ಕೊಂಡಿದ್ದೀವಿ. ನಮ್ಮ ಆಂಟಿ ಕೆಳಗಡೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ನೋಡಿ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಚೆನ್ನಾಗಿತ್ತು ಒಂಥರ, ಎಲ್ಲ ಎಂಜಾಯ್ ಮಾಡಿದ್ವಿ ಆವತ್ತು. ನಾಳಿನ ಲಾಗಲ್ಲಿ ತೋರಿಸ್ತೀನಿ ಏನೇನು ಮಾಡಿದ್ವಿ ಅಂದರೆ, ನೆಕ್ಸ್ಟು ನಾನ್ ವೆಜ್ ಇರುತ್ತೆ, ಏನೇನು ನಾನ್ ವೆಜ್ ಅಡುಗೆ ಎಲ್ಲ ಮಾಡಿದ್ದು ಅನ್ನೋದನ್ನ ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಾಂಬಾರಲ್ಲಿ ತಿಂತಾರೆ.
Thank you. ನೋಡಿ ಎಲ್ಲರೂ ಆಟ ಆಡ್ತಿದ್ದಾರೆ, ನಮ್ಮ ಆಂಟಿ ನಮ್ಮ ಗುಂಡನ್ನು ಓಡಿಸಾಡ್ತಾ ಇದ್ದಾರೆ.
ಏ ಈ ಆಂಟಿ ಕಾಲಾಗ ಆಂಟಿ.
ಈ ಥರ ಇತ್ತು ಇವತ್ತಿನ ದಿನ, ತುಂಬಾ ಹ್ಯಾಪಿಯಾಗಿತ್ತು. ಒನ್ ಅವರ್ ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಷ್ಟೇನ, ಬಟ್ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿ ಕಂತಾಳನ ಕೇಳ್ಬೇಡ.
Thank you.